ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರನ್ನ ಕನ್ನಡ ಸಿನಿಮಾ ರಂಗದಿಂದಲೇ ಬ್ಯಾನ್ ಮಾಡಲಾಗುತ್ತಾ ಇಂಥದ್ದೊಂದು ಪ್ರಶ್ನೆ ಇದೆ. ಒತ್ತಡ ಕೂಡ ಫಿಲಂ ಚೇಂಬರ್ ಮೇಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅಂಧರಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ನಟ ದರ್ಶನ್ ಬ್ಯಾನ್ ಮಾಡೋ ವಿಚಾರವಾಗಿ ಸಭೆ ಆಗುತ್ತಂತೆ. ಸಂಜೆ 4 ಗಂಟೆಗೆ ಫಿಲಂ ಚೇಂಬರ್ನಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಏನ್ ಮಾಡಬೇಕು, ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಕಾರ್ಯಕಾರಿ ಸಭೆಯಲ್ಲಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗುತ್ತಂತೆ. ನಿರ್ಮಾಪಕರ ಸಂಘದ ಅಧ್ಯಕ್ಷ ಈ ಮಾತನ್ನ ಹೇಳಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರ ಬಂಧನ ಆಗ್ತಾ ಇದ್ದಂತೆ ಅವರನ್ನ ಬ್ಯಾನ್ ಮಾಡಬೇಕು ಅನ್ನುವಂತ ಒತ್ತಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಏನ್ ಕ್ರಮ ಕೈಗೊಳ್ಳಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಾಯಂಕಾಲ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯ ಮೂಲಕ ನಿರ್ಧಾರ ಆಗುತ್ತಂತೆ ಏನ್ ಕ್ರಮ ಆಗುತ್ತೆ ಅಂತ.
ಘಟನೆ ನಡೆದಂತ ಸಂದರ್ಭದಿಂದ ಅವತ್ತಿನಿಂದನೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರು ಇವತ್ತು ಅಧಿಕೃತವಾಗಿ 4 ಗಂಟೆಗೆ ನಾವು ವಾಣಿಜ್ಯ ಮಂಡಳಿಯಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ, ಹಿರಿಯರೆಲ್ಲ ಸೇರ್ಕೊಂಡು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅನ್ನೋದನ್ನ, ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. 4 ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನು ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ, ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಘಟನೆ ನಡೆದಂಥ ಸಂದರ್ಭದಿಂದ ಅವತ್ತಿನಿಂದನೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರು ಇವತ್ತು ಅಧಿಕೃತವಾಗಿ 4 ಗಂಟೆಗೆ ನಾವು ವಾಣಿಜ್ಯ ಮಂಡಳಿ.
ಈ ಹಿಂದೆ ಹಲವಾರು ಬಾರಿ ಅವ್ರ ಮೇಲೆ ಆರೋಪ ಬಂದಿತ್ತು. ಬಟ್ ಈ ಬಾರಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರ ಬಂಧನ ಆಗ್ತಾ ಇದ್ದಂತೆ ಅವ್ರನ್ನ ಬ್ಯಾನ್ ಮಾಡಲೇಬೇಕು ಅನ್ನುವಂತ ಒತ್ತಡ ಹೆಚ್ಚಾಗ್ತಾ ಇದೆ ಫಿಲಂ ಚೇಂಬರ್ ಮೇಲೆ. ಹಾಗಾಗಿ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಫಿಲಂ ಚೇಂಬರ್?
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಡೆಯಿಂದ ಇವತ್ತು ಮಹತ್ವದ ಸಭೆ, ಹೈ ವೋಲ್ಟೇಜ್ ಮೀಟಿಂಗ್ ಅಂತಾನೆ ಹೇಳಲಾಗ್ತಾ ಇದೆ. ನಟ ದರ್ಶನ್ ಅವರನ್ನ ಬ್ಯಾನ್ ಮಾಡಲಾಗುತ್ತಾ ಅಥವಾ ಇಂತಿಷ್ಟು ವರ್ಷಗಳ ಕಾಲ ಅವರನ್ನ ನಿಷೇಧ ಮಾಡಲಾಗುತ್ತಾ ಕನ್ನಡ ಸಿನಿಮಾ ರಂಗದಿಂದ, ಇಂಥದ್ದೊಂದು ಪ್ರಶ್ನೆ ಇದೆ. ಬಟ್ ಆ ರೀತಿ ಕ್ರಮ ಕೈಗೊಂಡಾಗ ಇವ್ರನ್ನ ನಂಬಿ ದುಡ್ಡು ಹಾಕಿರುವ ನಿರ್ಮಾಪಕರ ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆ ಬಂದ್ಬಿಡುತ್ತೆ. ಈಗ ಆಲ್ರೆಡಿ 3ರಿಂದ 4 ಸಿನಿಮಾಗಳಿಗೆ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ನಿರ್ಮಾಪಕರ ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ದೂರವಾಣಿ ಸಂಪರ್ಕದಲ್ಲಿ. ದೀಪ್ತಿ, ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಏನು ನಿರೀಕ್ಷೆ ಮಾಡಬಹುದು, ಸಭೆಯ ಹೈಲೈಟ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ ದೀಪ್ತಿ.
ಏನು ಹೇಳಿ? ಏನು?
ಸಭೆಯನ್ನ ಕರೆಯಲಾಗಿದೆ. ಅಧ್ಯಕ್ಷ ಸುರೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೀಲಿಕ್ಕಿದೆ. ಸಭೆಯಲ್ಲಿ ರಾಜ್ಯ ನಿರ್ಮಾಪಕರ ಸಂಘ, ಕಲಾವಿದರ ಸಂಘ ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಅಂದ್ರೆ ಪ್ರಮುಖವಾಗಿ ರೇಣುಕಾ ಸ್ವಾಮಿ ಅವರ ಪತ್ನಿ ಒಂದು ಆಗ್ರಹವನ್ನ ಮಾಡಿದ್ರು, ಕನ್ನಡ ಚಲನಚಿತ್ರದಿಂದ ಆರೋಪಿ ದರ್ಶನ್ ಅನ್ನ ಬ್ಯಾನ್ ಮಾಡಬೇಕು, ಆಗಷ್ಟೇ ಈ ಒಂದು ಸಾವಿಗೆ ನ್ಯಾಯ ಸಿಗುವಂತಾಗುತ್ತೆ. ಏನೂ ಇಲ್ಲದ ಅಮಾಯಕ ಪತಿಯನ್ನ ದರ್ಶನ್ ಹಾಗೂ ಪವಿತ್ರ ಗೌಡ ಕೊಂದು ಹಾಕಿದ್ದಾರೆ. ಹೀಗಾಗಿ ಚಲನಚಿತ್ರದಲ್ಲಿ ಅವರಿಗೆ ಅವಕಾಶವನ್ನ ಕೊಡದೆ ಅವರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಒತ್ತಾಯ ಕೇಳಿ ಬಂದಿತ್ತು. ಇದರ ಜೊತೆ ಸಾಕಷ್ಟು ಜನ ಇದೇ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು. ಈ ಬೆನ್ನಲ್ಲೇ ನಿನ್ನೆ ಸುರೇಶ್ ಅವರನ್ನ ಮಾತಾಡಿಸುವಂತಹ ಸಂದರ್ಭದಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಸುರೇಶ್ ಅವರು ಹಾಗೆ ಬ್ಯಾನ್ ಮಾಡೋದಕ್ಕೆ ಏಕಾಏಕಿ ನಿರ್ಧಾರವನ್ನ ನಾನೊಬ್ನೇ ತಗೊಳ್ಳೋದಕ್ಕಾಗೋದಿಲ್ಲ ಮಂಡಳಿಯಿಂದ, ಇದಕ್ಕೆ ಎಲ್ಲರ ಸಹಕಾರ ಕೂಡ ಬೇಕಾಗಿದೆ. ಹೀಗಾಗಿ ನಾವು ಕಾರ್ಯಕಾರಿಣಿ ಸಭೆಯನ್ನ ಮಾಡ್ತೀವಿ, ಸಭೆಯಲ್ಲಿ ಒಮ್ಮತದ ನಿರ್ಧಾರ ಬಂದ್ರೆ ನಾವು ದರ್ಶನನ್ನ ಬ್ಯಾನ್ ಮಾಡುವಂತಹ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಇದೀಗ ಇವತ್ತು 4 ಗಂಟೆಗೆ ಹೈ ವೋಲ್ಟೇಜ್ ಮೀಟಿಂಗ್ ನಡೀಲಿಕ್ಕಿದೆ. ಮೀಟಿಂಗ್ನಲ್ಲಿ ಯಾವ ರೀತಿಯಾಗಿ ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡೋದಕ್ಕೆ ಕಾನೂನಿನಲ್ಲಿ ಸಾಧ್ಯತೆ ಇದೆಯಾ ಅಥವಾ ಅಸಹಕಾರ ಕೊಡ್ಬೇಕಾ ಅಂತ. ಅಸಹಕಾರ ಅಂತ ಹೇಳಿದ್ರೆ ಅವ್ರದ್ದು ಯಾವುದೇ ಸಿನಿಮಾವನ್ನ ನಿರ್ಮಾಣ ಮಾಡದೇ ಇರುವಂಥದ್ದು, ಕಾರ್ಮಿಕರನ್ನ ಕಳಿಸದೇ ಇರುವಂಥದ್ದು, ನಿರ್ದೇಶನ ಮಾಡದೇ ಇರುವಂಥದ್ದು, ಈ ಮೂಲಕ ಅವರನ್ನ ಚಿತ್ರರಂಗದಿಂದ, ಕನ್ನಡ ಚಿತ್ರರಂಗದಿಂದ ಹೊರಗಿಡುವಂತಹ ಪ್ರಯತ್ನ ಮಾಡ್ಬೋದು ಅಂತ ಹೇಳಿ ಈಗಾಗಲೇ ಕೆಲವೊಂದು ಸಲಹೆಗಳು ಅವರವರಲ್ಲೇ ಚರ್ಚೆ ಆಗ್ತಾ ಇದೆ. ಸೊ ಎಲ್ಲದಕ್ಕೂ ಕೂಡ 4 ಗಂಟೆ ನಡೆಯುವಂತಹ ಸಭೆಯಲ್ಲಿ ಈ ಬ್ಯಾನ್ ವಿಚಾರದ ಅಂತಿಮ ವಿಚಾರ ತಿಳಿಯುತ್ತೆ.
ಓಕೆ ದೀಪ್ತಿ, ಓಕೆ ದೀಪ್ತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.